ಹಾಯ್ ರೀ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ ರೀ. Welcome back to my channel. ಬರ್ರಿ ಫ್ರೆಂಡ್ಸ, ಸಾಯಂಕಾಲ ಬ್ಲಾಗನ್ನು ಶುರು ಮಾಡಕತ್ತಿದ್ದೀನಿ. ಈ ಬ್ಲಾಗ್ದೊಳಗೆ ಏನಿರುತ್ತಾ ಅಂತೇಳಿ ನೋಡೋಣ ಅಂತ. ಮಗುನು ಕೂಡ ನಿದ್ದಿಯಿಂದ ಎದ್ದು ಫ್ರೆಶ್ ಆಗಿ ಬಂದಿದ್ದ ನೋಡ್ರಿ. ಹಾಯ್ ಮಾಡ್ಲಿ. ಕೊಳ್ಳ ಕೃಷ್ಣ ಆಗೇನ್ರಿ ಇವ ಈ ಸದ್ಯಕ್ಕೆ. ನಾನು ಟಿವಿ ಒಳಗೆ ಬ್ಲಾಗ್ ಹಚ್ಚಿ ಬರ್ತೀನಿ, ಅವ ಹೋಗಿ ಚಿಂಟು ಹಚ್ತಾನೆ. ನಾ ಬ್ಲಾಗ್ ಹಚ್ಚಿ ಬರ್ತೀನಿ, ಹೋಗಿ ಚಿಂಟು ಹಚ್ತಾನೆ. ಹೌದಿಲ್ಲ? ಮಕ್ಕಳಿಗೆ ಪಾನಿಪುರಿ ಬೇಕಂತ್ರಿ. 4 ದಿನ ಆಯಿತು, ಅವ್ರು ಈಗ ಬೆನ್ನು ಹತ್ತಿದ್ರು. ಸೊ ಫೈನಲಿ ಇವತ್ತು ಪಾನಿಪುರಿಯನ್ನು ಮನೆಗೇ ಮಾಡೋಕೆ ಪ್ಲ್ಯಾನಿಂಗ್ ಆಗೈತಿ. ಆ್ಯಕ್ಚುಲಿ ಏನಾಗಿತ್ತಂದ್ರೆ, ಪುನಮ್ ಈಗ ಪ್ರೆಗ್ನೆಂಟ್ ಅದಾಳ ನೋಡ್ರಿ. ಹಾಗಾಗಿ ಪುನಮ್ಗೆ ಹೊರಗಡೆ ಕರ್ಕೊಂಡೋಗಿ ಪಾನಿಪುರಿ, ಬೇಳ, ಹಿಂಗೆ ಏನಾದರೂ ಸ್ನ್ಯಾಕ್ಸ್ ತಿನ್ನಿಸ್ಕೊಂಡು ನಾವು ಕೂಡ ತಿಂದು ಬಂದ್ರಾಯ್ತು, ಪುನಮ್ಗೊಂದು ಟ್ರೀಟ್ ಥರ ಕೊಡ್ಸಿದ್ರಾಯ್ತು ಅಂತೇಳಿ. ಮನ್ಯಾಗೇನು ಸಹ ಏನಾರ ಮಾಡ್ದಾಗ ಮಾಡ್ದಾಗ ಕೊಡ್ತೀವಿ ರೀ, ಅದು ಇಲ್ಲ. ಬಟ್ ಅದೊಂಥರ ಪಾನಿಪುರಿ ಅಂದ್ರೆ ಎಲ್ಲರಿಗೂ ಫೇವ್ರೇಟ್ ಅಂತ ಅನಿಸ್ತದೆ. ಹಂಗೆ ನಾವು ಸುತ್ತಾಡ್ಕೊಂಡು ಬಂದಂಗೆ ಆಗುತ್ತೆ ಅಂತೇಳಿ ಅಂದ್ಕೊಂಡಿದ್ದೆ. ಬಟ್ ನಿನ್ನೆ ಲೇಟ್ ಆಯಿತು, ಹೋಗೋದಕ್ಕೆ ಆಗಲಿಲ್ಲ. ಹಿಂಗೆ 2-3 ದಿನ ಹಿಂಗೆ ಅಡಚಣೆಗಳು ಬಂದು, ಇವತ್ತು ಯಾಕೋ ಗೈತ ಮಮ್ಮಿ ಸ್ವಲ್ಪ ಸುಸ್ತಾದಂಗೆ ಆಗೈತೆ ರೀ, ಲೂಸ್ ಮೋಷನ್ ಆಗಿ. ಸೊ ಹಾಗಾಗಿ ಈಗ ಮನ್ಯಾಗ ಮಾಡಿದ್ರಾಯ್ತು ಅಂತೇಳಿ ಫೈನಲಿ ಪ್ಲ್ಯಾನಿಂಗ್ ಆಗೈತಿ. ಸೊ ಬರ್ರಿ, ಸದ್ಯಕ್ಕೆ ಈ ಬ್ಲಾಗ್ದೊಳಗೆ ಯಾವ ಥರ ಹೋಗುತ್ತಾ ರೂಟೀನ್ ನೋಡೋಣ. ಬಟಾಟಿನ ಕುದಿಸೀನಿ ಫ್ರೆಂಡ್ಸ, ಮಸಾಲೆ ಮಾಡೋದಿಕ್ಕೆ ಪಾನಿಪುರಿಗೆ. ನನ್ನ ಮಗಳೀಗ ಹೆಲ್ಪ್ ಮಾಡ್ತೀನಿ ಅಂತಂದರು. ಹಾಗಾಗಿ ಈಗ ಬಟಾಟಿನ ಕುದಿಸ್ಕೊಟ್ಟಿನಿ, ಈಗ ಸುಲ್ಯಾಕತ್ತಾಳ. ಇದಿಲ್ಲ ಮಾವ, ಈಗ ಅಕ್ಕಿ ಬಟಾಟಿ ಸುಲಿಲ್ರಿ. ನೆಕ್ಸ್ಟ್ ಈ ಸದ್ಯಕ್ಕೆ ಏನಪ್ಪ ಅಂತಂದ್ರೆ ಹುಂಚೆ ಹಣ್ಣು ತೊಗೊಂಡಿ ನೋಡ್ರಿ. ಇಷ್ಟು ಹುಂಚೆ ಹಣ್ಣು ತೊಗೊಂಡಿನಿ. ಸ್ವಲ್ಪ ಕಪ್ಪಾಗೈತ್ರಿ, ಬಟ್ ಟೇಸ್ಟ್ ಅಂತೂ ಚೆನ್ನಾಗಿರ್ತೈತಿ. ಇದನ್ನ ಒಂದು 2-3 ಸರಿ ತೊಳಿತೀನಿ ರೀ ಫ್ರೆಂಡ್ಸ. ತೊಳ್ಕೊಂಬರಮ್ಮು ಫ್ರೆಂಡ್ಸ. ಈ ಸದ್ಯಕ್ಕೆ ನೋಡ್ರಿ, ಒಂದು ಬೊಗಣಿ ಒಳಗೆ ಬೆಲ್ಲ ತೊಗೊಂಡೀನಿ ರೀ ಫ್ರೆಂಡ್ಸ. ನೋಡ್ರಿ, ಸಣ್ಣ ಸಣ್ಣ 2 ಲಿಂಬೆ ಹಣ್ಣು ಇರ್ತಾವೆ ನೋಡ್ರಿ, ಆ ಆಕಾರದೊಳಗೆ ತೊಗೊಂಡೀನಿ. ಆ ಗಾತ್ರದ ಲಿಂಬೆ ಹಣ್ಣಿಂದು ಅಳತಿ ತೊಗೊಂಡೀನಿ ಬೆಲ್ಲನ. ಇಲ್ಲಿ ನೋಡ್ರಿ, ಇನ್ನೇನು ಹುಂಚೆ ಹಣ್ಣು ಏನು ಏನೇ ತೊಳೆದ್ನೆಲ್ಲ, ತೊಳೆದ್ನು ಅದನ್ನೆಲ್ಲ ಕಿವುಚ್ಕೊಂಡೀನಿ ರೀ. ಕಿವುಚಿ ಅದನ್ನ ಮ್ಯಾಗಿನ ಸೊಪ್ಪು ಎಲ್ಲ ಈ ಕಡೆ ತೆಗ್ದೀನಿ. ಅದ್ರ ರಸ ಏನಿರುತ್ತೆ ನೋಡ್ರಿ, ಅದನ್ನು ಈಗ ಈ ಬೆಲ್ಲಿನೊಳಗೆ ಹಾಕಮಂತ್ರಿ. ಇದನ್ನೇನೈತಿ ಈಗ ಕುದಿಯಕ್ಕಿಡೋಣ ಮಸ್ತಾಗಿ. ಇದು ಕುದಿಲ್ರಿ. ಬೆಲ್ಲ ಹುಂಚೆಹಣ್ಣಿನ ರಸ ಇದು ಚೆನ್ನಾಗಿ ಕುದಿಬೇಕ್ರಿ ಫ್ರೆಂಡ್ಸ. ಇದು ಈಗ ಕುದಿಲ್ರಿ. ಈ ಥರದ್ದು ನಮ್ಮ ಮನೆಯೊಳಗೆ ಮುರಿದೈತ್ರಿ. ಆ ಮನೆಗಿದ್ದಾಗ ಮುರಿದಿತ್ತು, ಅದನ್ನ ಅಡ್ಜಸ್ಟ್ ಮಾಡ್ತಿದ್ದೆ. ಬಟ್ ಈ ಸದ್ಯಕ್ಕೆ ಬೇಕಾಗಿತ್ತು, ಯಾಕಂದ್ರೆ ಪಾನಿಪುರಿನ ಫ್ರೈ ಮಾಡಿ ತಿನ್ನೋದಕ್ಕೆ. ಕವಿತಾ ಮಮ್ಮಿ ಮನ್ಯಾಗ ಸ್ನೇಹ ಹೋಗಿ ಇಸ್ಕೊಂಬಂದಾಳ ನೋಡ್ರಿ. ಮಸ್ತ್ ಮಸ್ತ್ ಅಂತೇಳಿ ಸದ್ಯಕ್ಕೆ ಪಾನಿಪುರಿ ರೆಡಿ ಮಾಡೋಣ ಅಂತ. ಈಗ ಇದು ಕೂಡ ಕುದಿಯಕತ್ತೈತಿ. ಬೆಲ್ಲ ಮತ್ತು ಹುಣ್ಸೆಹಣ್ಣಿನ ರಸ ಮಸ್ತ್ ಕುದಿಯಕತ್ತೈತಿ. ಅದೊಂಚೂರು ಏರ್ ಕುದಿಸ್ಕೋಪ್ಪ ಅಂದ್ರೆ ಆಣ ಥರ ಬರ್ತೈತ್ರಿ, ಮಸ್ತ್ ಆಗತ್ರಿ ಅದು ಕಟ್ಟ ಮೀಠ. ಮತ್ತು ಈಗ ಎಣ್ಣೆ ಕಾಯಕಿತ್ತೀನಿ ರೀ. ಯಪ್ಪ, ಅಲ್ಲೇ ಎಣ್ಣೆ ಐತಿ, ಮಾಡ್ತೀನಿ ಹೋಗಿ, ಕರಿತೀನಿ ಹೋಗಿ ಮಾಡಿದ್ ಮತ್ತೆ.
ಈಗ ಹೊಟ್ಟೆ ಕಿಚನ್ದ ಬರೋದು ಹೋಗೋದು, ಮಮ್ಮಿ ಆಯ್ತೇನು ಮಮ್ಮಿ ಆಯ್ತೇನು ಮಮ್ಮಿ ಆಯ್ತೇನು ಅಂತೇಳಿ. ಸೊ ಇವಾಗ ಜಾಸ್ತಿ ಏನು ಲೇಟ್ ಮಾಡಕ್ಕೆ ಹೋಗಲ್ಲ, ಮಕ್ಳಿಗೆ ಕ್ಯೂರಿಯಾಸಿಟಿ ತಗೊಂಡಾಗವಲ್ತು. ಪೂರಿನ ಕರೆದು ಇಟ್ಕೊಳಕ ಈ ಥರ ಒಂದು ದೊಡ್ಡ ಸ್ಟೀಲಿನ ಬುಟ್ಟಿ ತೊಗೊಂಡಿದ್ದೀನಿ ರೀ. ಈಗ ಆಲ್ರೆಡಿ ಎಣ್ಣೆ ಕಾಯಕ್ಕೆ ಇಟ್ಟೀನಿ. ಇವು ಮನೆ ಊರ್ಲಿಂತ ಅವ್ವ ಕಟ್ಕಶ ಹೊಡ್ರಿ ಫ್ರೆಂಡ್ಸ್ ಪೂರಿ. ಇವು ಪೂರಿ ಸದ್ಯಕ್ಕೆ ಫ್ರೈ ಮಾಡೋಣ. ಮೊದಲು ಒಂದೆರಡು ಹಾಕಿ ನೋಡ್ತೀನಿ ರೀ.
वाकडं बसलाय ते.
ಹಾಂ, ಇಲ್ಲ, ಇನ್ನ ಎಣ್ಣೆ ಈಗ ಹಾಕಿನಲ್ಲ, ಅದಕ್ಕೆ ಮೊದಲು ಒಂದು ಹಾಕಿದೆ.
कढाई वाकडं बसलाय.
ಇರಲಿ. ಅಂದ್ರೆ ಇದು ಸ್ವಲ್ಪ ದೊಡ್ಡದೈತ್ರಿ ಕಡಾಯಿ. ಸಣ್ಣ ಕಡಾಯಿ ಇತ್ತಂದ್ರೆ ಎಣ್ಣೆ ಸ್ವಲ್ಪ ಹಾಕಿದ್ರು ಭಾಳ ಕಾಣಿಸ್ತಿತ್ತು. ಇದು ದೊಡ್ಡ ಕಡಾಯಿ ಐತಿ, ಅದಕ್ಕಂತೇಳಿ ಈ ಥರ ಸ್ವಲ್ಪ ಸೈಡಿಗೆ ಇದು ಮಾಡ್ತೀನಿ, ಕ್ರಾಸ್ ಮಾಡಿ ಇಡ್ತೀನಿ. ಅಂದ್ರೆ ಸ್ವಲ್ಪ ತೆಗ್ಗದಂಗೆ ಆಗುತ್ತೆ ಎಣ್ಣೆ ಕರಿತಾವ. ಈಗಿನ ಕಾಯಕತ್ತದ ಎಣ್ಣೆ. ಸೊ ಬಡ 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 ಮೊದಲ ಪೂರಿ ಕರ್ಕೊಂಬಿಡಮ್ರಿ. ಪೂರಿ ಇವು ಈ ಥರ ಎಲ್ಲ ಕಿರಾಣಿ ಅಂಗಡಿಯಾಗ ಸಿಗ್ತಾವ್ರಿ ಈ ಥರ. ನಾನು ಸೃಷ್ಟಿ ಬಜಾರ್ದಾಗ ಹೋದಾಗ ತೊಗೊಂಡ್ ಬಂದೀವಿ ನೋಡಿರಿ ನೀವು ಬ್ಲಾಗ್ದೊಳಗ. ಈ ಥರ ಸಿಗ್ತಾವ ನೋಡ್ರಿ. ಅವ್ನ ಮನ್ಯಾಗ ತಂದು ಕರೆದು ಎಲ್ಲ ಮಸಾಲೆ ರೆಡಿ ಮಾಡ್ಕೋಬೇಕ್ರಿ. ಈಗ ನಾ ಮಸಾಲೆ ರೆಡಿ ಹೆಂಗೆ ಹೆಂಗೆ ಮಾಡ್ತಂತ ನಾನು ನಿಮ್ಗೆ ತೋರಿಸ್ತೀನಿ. ಈಗ ಮೊದಲು ಇದನ್ನೆಲ್ಲ ಫ್ರೈ ಮಾಡೋಣ. ಪೂರಿನೂ ಕೂಡ ಫ್ರೈ ಮಾಡಿದೆ ನೋಡ್ರಿ. ಸ್ವಲ್ಪ ಬ್ರೌನ್ ಕಲರ್ ಬರೋ ಥರ ಫ್ರೈ ಮಾಡ್ಕೊಂಡಿನಿ. ತೀರಾ ವೈಟ್ ಕಲರ್ ಆದ್ರೆ ಅದು ಯಾಕೋ ಕ್ರಿಸ್ಪಿ ಟೇಸ್ಟ್ ಬಂದಂಗೆ ಆಗಲ್ರಿ ಇವು ರೆಡಿಮೇಟ. ಮನ್ಯಾಗ ತಂದು ಫ್ರೈ ಮಾಡ್ತೀವಲ್ಲ ಅವು, ಅದಕ್ಕಂತೇಳಿ. ಅದೊಂದು ಬುಟ್ಟಿ ಆಲ್ರೆಡಿ ತುಂಬ್ತು ನೋಡ್ರಿ. ಸೊ ಈಗ ಇದನ್ನು ಬಂದ್ ಮಾಡ್ಕೊಂಬಿಡಮ್. ಸೊ ಪಾನಿಪುರಿ ಫ್ರೈ ಅಂತ ಆಯ್ತು ರೀ, ಮುಚ್ಚಿಬಿಡೋಣ. ಇದೊಂದು ಬುಟ್ಟಿ ಕರ್ದಿ ನೋಡ್ರಿ ಫ್ರೆಂಡ್ಸ್, ಇರಲಿ ಹೆಚ್ಚು ಕಮ್ಮಿ ಅಂತೇಳಿ. ಆಮೇಲೆ ಇದನ್ನು ಕೂಡ ನಮ್ಗೆ ಈಗ ತಿಕ್ಕಾಗಿ ರೆಡಿ ಆಗೈತೆ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಈ ಥರ ನಾ ಗಟ್ಟಿ ಆಗುತ್ತೆ ರೀ. ಈಗ ಇದು ಬಂದ್ ಮಾಡಿದ ಮ್ಯಾಗ ಈಗ ಇದು ಬಂದ್ ಮಾಡ್ಕೊಂಬಿಡಮ್. ಇದನ್ನು ಕೂಡ ರೆಡಿ ಆಯಿತು. ಮಾಡಿರಿ
हम्म.
ಬಟಾಟಿ ಮಗಳು ಮ್ಯಾಗಿ ತೆಗ್ದು ಸುಲ್ದಾಡ್ರಿ. ಅದನ್ನ ಮೆತ್ತಗೆ ಮಾಡ್ಯಾಳ ನೋಡ್ರಿ. ಮೆತ್ತಗಂದ್ರೆ ಏನಂತೀರಿ ನೋಡ್ರಿ, ಈ ಥರ ಸ್ಮ್ಯಾಶ್ ಮಾಡ್ಯಾಳ ಮಗಳು. ಈಗ ಏನೈತ್ರಿ, ಅದಕ್ಕೆ ಸದ್ಯಕ್ಕೆ ಕೊತ್ತಂಬರಿ ಕಟ್ ಮಾಡೀನಿ ಸಣ್ಣಾಗ. ಖಾರ ಉಪ್ಪು ತೊಗೊಂಡಿನಿ. ಮತ್ತು ಎರಡು ಉಳ್ಳಾಗಡ್ಡಿ ರೀ, ಎರಡು ಉಳ್ಳಾಗಡ್ಡಿನ ಸಣ್ಣಗ ಕಟ್ ಮಾಡಿ ಹಾಕ್ತೀನಿ. ನಮ್ಮದು ಚಾಕು ಭಾಳ ಮಂಡಾಗ್ಬಿಟ್ಟೈತ್ರಿ, ಸ್ವಲ್ಪ ಜೀವ ತಿನ್ನತ್ತ.
ಇದನ್ನೆಲ್ಲ ಮೊದಲು ಕಟ್ ಮಾಡ್ತೀನಿ ರೀ, ವಿಡಿಯೋ ಲೆಂತಿ ಆಗುತ್ತೆ. ಈಗ ಇದಕ್ಕೆ ಬಟಾಟಿ ಒಳಗೆ ಸಣ್ಣಾಗಿ ಉಳ್ಳಾಗಡ್ಡಿ ಕಟ್ ಮಾಡೇನಿ ರೀ, ಉಪ್ಪು ಮತ್ತು ಕೆಂಪು ಖಾರ, ಆಮೇಲೆ ಇದನ್ನು ಹಾಕೀನಿ ರೀ ಫ್ರೆಂಡ್ಸ, ಕೊತ್ತಂಬರಿ ಹಾಕೀನಿ. ಕೊತ್ತಂಬರಿ ಹಾಕಿ ಈಗೆಲ್ಲನೂ ಕೂಡ ಮಿಕ್ಸ್ ಮಾಡಿ ನೋಡಿರಿ, ತೆಳುವಾಗಿ ಮಿಕ್ಸ್ ಮಾಡೀನಿ ರೀ. ಇವಾಗ ನೋಡ್ರಿ ಮಸಾಲೆ ರುಬ್ಕೊಳ್ಳೋಣಂತ. ಮಸಾಲೆಗೆ ನೋಡ್ರಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿನಿ. ನಮ್ಗೆ ಎಷ್ಟು ಖಾರ ಬೇಕು ಆ ಪ್ರಮಾಣದೊಳಗೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ ಇತ್ತಂದ್ರೆ ನಿಮ್ಮ ಮನ್ಯಾಗ ಪುದೀನ ಹಾಕೋರಿ. ಸೊ ಇದನ್ನೇನೈತಿ ಈಗ ಮಿಕ್ಸಿ ಮಾಡಮ್ರಿ ಮಸಾಲಾನಿ. ತಿನ್ನಕ ರೊಟ್ಟಿಯನ್ನು ನೀ ಬಂದು ಕುಂದ್ರದು ಅಟೆಂಡ್ ಆಗದ. ಗಂಡು ಹುಡುಗರು ಅಲ್ಲಿ ಹೆಣ್ಣು ಹುಡುಗರು ಅಲ್ರಿ, ಸಣ್ಣವ್ರಿದ್ದಾಗಿಂದ ತಮ್ಮ ಜಾತಿ ತಮ್ಮ ಜಾತಿಗೆ ಹೋಗ್ತಾವ ನೋಡ್ರಿ ಫ್ರೆಂಡ್ಸ. ಯಾಕಂದ್ರೆ ಇವ ಇಲ್ಲೇ ಕೂತಾನ್ರಿ, ಬರೀ ಅಣಿಕ್ಯಾಕ ಅಣಿಕ್ಯಾಕ ಬಂದು ನೋಡಿ ಹೊಳ್ಳಿ ಇಲ್ಲೇ ಬಂದು ಕುಂದಿರ್ತಾನ. ಎಲ್ಲ ರೆಡಿ ಮಾಡೋಣ, ಹಜರ್ ಆಗ್ತಾನೆ ತಿನ್ನಾಕ. ಟಿವಿ ನೋಡ್ಕೋತ ಇನ್ನ ಕೂತಾನ ನೋಡ್ರಿ. ಇವು ಇಕ್ಕಿ ನನ್ನ ಮಗಳು ನೋಡ್ರಿ, ನನ್ನ ಮುದ್ದು ಬಂಗಾರ ಫ್ರೆಂಡ್ಸ್, ಎಷ್ಟು ಸಪೋರ್ಟ್ ಮಾಡತ್ತಾಳ ನೋಡ್ರಿ ನಂಗೆ. ಅವು ಎಲ್ಲ ಈ ಥರ ಹೋಲ್ ಮಾಡಿ ಅದ್ರೊಳಗೆ ಇದನ್ನ ಹಾಕ್ಯಾಳ್ರಿ ಫ್ರೆಂಡ್ಸ. ನೋಡ್ರಿ ಮಸಾಲೆ ಹಾಕ್ಯಾಳ. ಈ ಸತ್ ಶೇವನು ಕೂಡ ಮಿಕ್ಸ್ ಮಾಡೇನ್ರಿ, ಸಣ್ಣ ಶೇವು ಮತ್ತು ಡಾಣಿ ರೀ ಎರಡನ್ನು ಮಿಕ್ಸ್ ಮಾಡಿಕೊಟ್ಟಿನಿ. ಈಗ ಅದನ್ನ ಹಾಕಕತ್ತಾಳ ನೋಡ್ರಿ. ಹಾಕು ಮೌನ ಸ್ವಲ್ಪ ಸ್ವಲ್ಪ ಹಾಕು. ಈಗ ನಾನು ಮಸಾಲೆ ರೆಡಿ ಮಾಡ್ಕೊತೀನಿ ರೀ. ಒಂಚೂರು ಕೋಲ್ಡ್ ಇಟ್ಟಿದ್ದೆ ನೀರು, ಒಂದು ಸಣ್ಣ ವಾಟಿ ಒಳಗೆ ಬರ್ಪಿಟ್ಟಿದ್ದೆ. ಸೊ ಇವಾಗ ಏನೈತೆ ನೋಡ್ರಿ, ಇದೇನು ಮಸಾಲೆ ಐತಲ್ಲ, ಈಗ ಮಸಾಲೆ ಹಾಕೋಣ. ಇದಕ್ಕೆ ಇದ್ರೊಳಗೆ ಸ್ವಲ್ಪ ಕಡಿಮೆನೇ ಹಾಕೋತೀನಿ ರೀ, ಬೇಕಾದ್ರೆ ಆಮೇಲೆ ಹುಳಿ ಸ್ವೀಟ್ ನೋಡ್ಕೊಂಡು ಹಾಕಕ್ಕೆ ಬರ್ತೈತಿ. ಇದು ಹಂಗೆ ಇದು ಆಗಲಾಗೈತ್ರಿ ಫ್ರೆಂಡ್ಸ, ಮಿಕ್ಸಿ ಆಗಲಾಗೈತ್ರಿ, ಯಾಕಂದ್ರೆ ಸ್ವಲ್ಪ ಐತಿ ನೋಡ್ರಿ, ಹಂಗಾಗಿ ಮಿಕ್ಸಿ ಆಗಲಾಗಿತ್ತು. ಒಂಚೂರು ನೀರು ಹಾಕೀನಿ ರೀ. ಈಗ ಇದ್ರೊಳಗೆ ಈ ಮಸಾಲಾನ ಹಾಕೋಣ. ಇದನ್ನು ಸ್ವಲ್ಪ ಹಾಕೋತೀನಿ ರೀ, ಮತ್ತು ನೋಡಿ ಟೇಸ್ಟ್ ನೋಡಿ ಮತ್ತು ಆಮೇಲೆ ಮಿಕ್ಸ್ ಮಾಡ್ಕೊಳಕ್ಕೆ ಬರ್ತೈತಿ. ಸೊ ಇದಕ್ಕೆ ಮಿಕ್ಸ್ ಮಾಡ್ಕೊತೀನಿ ಕರೆಕ್ಟಾಗಿ ಇದನ್ನು. ಫ್ರೆಂಡ್ಸ ಸ್ವಲ್ಪ ಕಟ್ಟ ಮಿಟ್ಟ ಕಮ್ಮಿ ಬಿದ್ದಿತ್ರಿ ನೋಡ್ರಿ, ಮಾಡಿದ್ದಂಥ ಎಲ್ಲ ಕಟ್ಟ ಮಿಟ್ಟನು ಕೂಡ ಹಾಕೊಂಡಿನಿ. ಖಾರ ಬರೋಬ್ಬರ ಐತ್ರಿ, ಖಾರ ಏನು ಹಾಕೊಳೋದಿಲ್ಲ, ಅದು ಇಷ್ಟು ಎಕ್ಸ್ಟ್ರಾ ಆಯಿತು, ಅದೇನು ವೇಸ್ಟ್ ಆಗಂಗಿಲ್ಲ ರೀ. ಎದಕ್ಕಾರ ಹಾಕಿ ಖಲಾಸ್ ಮಾಡ್ತೀನಿ, ವೇಸ್ಟ್ ಮಾಡಲ್ಲ ನಾನು ಯಾವುದಕ್ಕೂ. ಸೊ ಇದೇನೈತಿ, ಚೂರು ಉಪ್ಪು ಕಡಿಮೆ ಬಿದ್ದಿತ್ರಿ, ಸ್ವಲ್ಪ ಉಪ್ಪು ಹಾಕಿನಿ, ಇನ್ನೊಂದು ಸ್ವಲ್ಪ ಹಾಕೋತೀನಿ ರೀ. ಹಂಗೆ ಒಂಚೂರು ಸಕ್ಕರೆ ಹಾಕೊಂಡಿನಿ ರೀ.
मम्मी जास्त तिखट झालं असतं थोडंसं आकार घाल.
ಸಕ್ಕರೆ ಹಾಕಿನಿಲ್ಲ, ಸಕ್ಕರೆನೂ ಹಾಕಿನಿ ರೀ, ಉಪ್ಪುನೂ ಹಾಕಿನಿ. ಅದ್ರೊಳಗೆ ಇನ್ನ ಹಾಕ್ತೀವಲ್ಲ ಪುರಿ ಒಳಗೆ ಕರೆಕ್ಟ್ ಆಗುತ್ತದ. ಅದ್ರೊಳಗಿನ ಬಟಾಟೆ ಅದೆಲ್ಲ ಐತಲ್ಲ, ಬಟಾಟೆಗೆ ಹೆಚ್ಚು ಖಾರ ಹಾಕಿಲ್ಲ.
सगळं रेडी आहे, फक्त आता घालून खायचं एवढंच.
ಸಗಳ ರೆಡಿ, ಎಲ್ಲ ರೆಡಿ ನೋಡ್ರಿ ಈಗ.
फर्स्ट मग
ಏನು ಕಮ್ಮಿ ಬಿದ್ದೈತಿ ಗೊತ್ತಾಗಲ್ಲಾಗೈತಿ ಇದ್ರೊಳಗೆ, ಮತ್ತೊಮ್ಮೆ ಕುದ್ ನೋಡ್ತೀನಿ.
तिखट झालं तर साखर घाल मग.
ಇನ್ನೊಂದು ಸ್ವಲ್ಪ ಉಪ್ಪು ಕಡಿಮೆ ಬಿದ್ದೈತ್ರಿ ಫ್ರೆಂಡ್ಸ್, ಯಾಕಂದ್ರೆ ಹುಣ್ಸೆಹಣ್ಣು ಭಾಳ ಹಾಕಿ ನೋಡ್ರಿ, ಕಟ್ಟ ಮಿಟ್ಟ ಭಾಳ ಆಗೈತಿ, ಹಂಗಾಗಿ ಉಪ್ಪು ಕಡಿಮೆ ಬೀಳಕತ್ತೈತಿ. ಆಲ್ಮೋಸ್ಟ್ ಎಲ್ಲನೂ ರೆಡಿ. ಇನ್ನೊಂದು ಸ್ವಲ್ಪ ಸಕ್ಕರೆನ ಹಾಕೋಣ. ಈಗ ಇದನ್ನ ಮಿಕ್ಸ್ ಮಾಡ್ತೀವಿ, ಎಲ್ಲ ರೆಡಿ ಆಲ್ಮೋಸ್ಟ್.
किती मिनिटात आणि किती तासात तयार केलं आपण हे सगळं?
ಅರ್ಧ ತಾಸು.
अर्धा तासात.
ಬಟಾಟೆ ಯಾವಾಗಲೇ ಮೊದಲು ಕುದಿಸ್ಕೊಂಡು ಇಟ್ಟಿದ್ದೀನಿ ರೀ. ಬಟಾಟೆ ಕುದಿಸಿದಾದ್ಮ್ಯಾಗ ಇದು ಹುಣ್ಸೆಹಣ್ಣಿಂದು ಕಟ್ಟ ಮಿಟ್ಟ ರೆಡಿ ಮಾಡ್ಕೊಂಡೆ, ಅದು ಬಟಾಟೆ ಇದೆಲ್ಲ ಮಸಾಲೆ ರೆಡಿ ಮಾಡ್ಕೊಂಡೆ, ಅದು ಮಿಕ್ಸಿ ಮಾಡಿದೆ, ಫ್ರೈ ಮಾಡ್ಕೊಂಡೆ, ಆಯಿತು. ಅರ್ಧ ತಾಸ್ನಾಗ ರೆಡಿ ಪಾನಿಪುರಿ. ಏನು ದೊಡ್ಡಾಗದು. ಓಕೆ, ಬರ್ರಿ ಎಲ್ಲರೂ ಎಂಜಾಯ್ ಮಾಡೋಣಂತ. ಕ್ರೇಜಿ ಏನಂತಾರ್ರಿ ಅದು, ಡೆಡಿಕೇಟೆಡ್ ಬಾಯ್ ಪೂನಮ್ಮ, ಪಾನಿಪುರಿ ಡೆಡಿಕೇಟೆಡ್ ಪೂನಮ್ ಸಹ ಬಂದ್ರಿ ಸದ್ಯಕ್ಕೆ.
ನಮ್ದು
ಹಾಂ, ನಮ್ಮ ಅತ್ತಿ ಇದೆ ಇವತ್ತು ಗಾಡಿಲಿ ಹತ್ತಿ ಹೊಡೆದದ್ರಿ.
ನಮಸ್ಕಾರ, ಆರಾಮಿಲ್ಲವ.
ಹಾಂ, ಅದೇ ಆದ್ರಿ ಅಗಳೆ ಆಯ್ ಮಾಡತ್ತಾರ ನೋಡ್ರಿ ಕೈತ ಒಮ್ಮೆರ.
ಆರಾಮ್ ತಪ್ಪದ.
ಹಾಂ, ಹಂಗೆ ಇಲ್ಲ, ವಾತಾವರಣ ಸಂಬಂಧ ಆಗ್ಯದ್ರಿ. ಇಲ್ಲ ಜರ ಆವಾಜ್ ಕಮ್ಮಿ ಮಾಡಿಯಪ್ಪ.
ವಾತಾವರಣ ಸಂಬಂಧ ಆಗಿದೆ.
ಸೊ ಬರ್ರಿ ಪಾನಿಪುರಿ ಪಾರ್ಟಿ ಎಂಜಾಯ್ ಮಾಡಮಂತ. ಹಾಂ, ಬರ್ರಿ. ಏವಾ ಅಲ್ಕ.
ಇಲ್ಲ.
उघडच ठेव, ते कळत नाही कोण आहे ते.
ಹಾಂ,
ಹಾಂ, ಇಲ್ಲ, ಮತ್ತೆ ಯಾರ ಹೊರಗಿಂದ ಬರೋಣ
ते यायला यायला.
ಇಲ್ಲೇ ಕುಂದ್ರ ವೈನಿ.
ಇಲ್ರಿ. ಆಸ್ತನ ಜರ ಮುಂದಕ್ಕೆ ಮಾಡ್ಬೇಕು.
ಹಾಂ, ವೈಂದರ.
ಈ ಕಾಲ್ ಇದಂಗ ಆತದ್ರಿ, ಮತ್ತೆ ಆಕಿಗೆ ಸುಮ್ಮ ಆತದ್ರಿ.
ವೈಂದವ ನನ್ನ ಹತ್ತದೇನು ನಿಂದು ಬಿ ನನ್ನ ಅಪ್ಪನ ಅದು ಆಟ ಅಂದಿಲ್ಲ.
ಹಾಂ, ಅಳು ಆತಲ್ಲ.
ಆಟ ಅಂದಿಲ್ಲ ನೋಡು, ಅದು ವಾ ದಪ್ಪ ಆತದ.
ಈ ಕಡೆ ಗಾಳಿ ಹೊಂಟಲ್ರಿ.
ಆಡ್ ಸರಿ ಹಾಕೊಂಡು ಇಲ್ಲ.
ಹಾಂ,
ಕುರ್ಚಿ ಇಲ್ಲೇ ಐತರ, ಆಕೆ ಕುತ್ತಾಕೊಂಡ್ರು.
ಈ ಕಡೆ.
ದಮ್ಚಾಗ್ಲಿ ಕುರ್ಚಿ ಜಗ್ತ ಅದ ನಿಂಗೆ ಇಲ್ಲಿದಿಲ್ಲ ವೈನ್ ಆಗ್ತದ ಬಿಡು.
ಹಿಂಗಲ್ಲ ಈ ಕಡೆ. ಹ್ಞೂ, ಭಾಳ ದೂರ ಆತ ಅಲ್ಲ.
ಆಕೆ ಕೂತಳು ಮತ್ತೆ ಎಲ್ಲಿ ಎಬ್ಬಿಸ್ಲೆ.
ಇಲ್ಲ ಇಲ್ಲ, ದಮ್. ಹಾಂ, ಈ ಕಡೆ ಬರ್ತಿ.
ಹಾಂ, ಬರೋಬರ ಆತದ.
ಇಲ್ಲೇ ನಂಗೆ ಇಲ್ಲೇ ಕುಡ್ಕೊ ಏನಾಗ್ತದ.
ದೂರ ಆತದ ನಿನ್ಗೆ.
ನೋಡ್ ಬೈ ನಿನ್ ಮಗನಿಗೆ.
ಆಕಿನ ಮಗ ಯಾರು ವ್ಯಾನ್ ಬಿಡಲ್ಲ ನೋಡು. ಎಲ್ಲರೂ ವಸೂಲಿ, ಎಲ್ಲಾರ್ದು ವಸೂಲಿ ಮಾಡಿರ್ತಾರ. ಹಾಂ,
पिल्या बाहेर जायचं झालं नाही ना, इथं झाले ना.
ಓ ಏನ್ ಏನ್ ಬೈ?
ಹೊರಗೆ ಹೋಗೋದಾಗಿಲ್ಲ.
ಹೊರಗೆ ಹೋಗೋದೇ ಆಗಲಿಲ್ಲ.
ಉಣ್ ಉಣ್ಣ.
ದಿನ ಮಾತಾಡ್ಕೋತ ನೀನ್ ಹೋಗ್ಬೇಕಂದೇವು, ಮಾತಾಡ್ಕೋತ ಕೂತೇವು ಇಬ್ರು. ಅದ್ರಾಗ ಟೈಮ್ ಹೋಯ್ತು.
ತೂತ್ ಬಗರ್ದಿ ಟೇಸ್ಟ್.
ಇವತ್ತಿದ್ರ ನನಗೆ ಹಿಂಗ
ಅಲ್ಲ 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 ಕಳ್ಳ ಕಳ್ಳ ಕೃಷ್ಣ ಹೆಂಗ್ ನೋಡತ್ತ ನೋಡ್ ಬೈ.
ಹ್ಮ್.
ಪಿಲ್ಯಾಂದು ಬೈಕ್ ಆಗ್ಯವು, ಪುನಮ್ದು ಬೈಕ್ ಆಗ್ಯವು.
ಅಯ್ಯೋ ಹ್ಮ್.
ಪಾನಿಪುರಿದ್ರಿ.
ಹ್ಮ್ ಹ್ಮ್.
ಚಂದ.
ಈಗ ಹೆಂಗಾಗ್ಯಾವ?
ಚಂದ
ಈಗ ಏನ್ರ ಕಮ್ಮಿ ಇದ್ರಿ ಹೇಳು, ಮತ್ತೆ ಹಾಕ್ತಾ ಇದಕ್ಕ ಪುರಿಗೆ.
ಹ್ಮ್, ಚಂದ.
ಚಲೋ ಆಗ್ಯದ,
ಹ್ಮ್.
ಹ್ಮ್.
ಚಲೋ ಆಗ್ಯದತ್ರಿ ಫ್ರೆಂಡ್ಸ, ಖುಷಿ ಆಯ್ತು ನೋಡ್ರಿ.
ಹ್ಮ್.
ಪುನಮ್ದು ದಿಸಿಲ್ಲ
ಹ್ಮ್.
ಅಂತ ಹೋಗ್ಯಾರ.
ತಲಾಗ ಹೋಗ್ಯದ.
ಥೋಡೆ ಹಿಂಗೆ ಮ್ಯಾಕ್ ಹೋಗ್ಬೇಕಂತ ಥೋಡೆ.
ಹಾ, ಇಲ್ಲ ಹಚ್ಚಿರಿ ಬಗ್ಗೆ ಅದ ಜರ ವಜ್ಜೆ ಆತದ್ರಿ ಮೊಬೈಲ.
ಹ್ಮ್. ಹ್ಮ್.
ಇದು ಎಲ್ಲ ಜರ ತೆಗೆದು ಕೊಟ್ಬಿಡ್ರಿ ಸ್ನೇಹ, ತೆಗೆದು ಇದು ಮಸಾಲೆ ಚುಟ್ಟ ಬಿಡ್ರಿ ಆಕಿನೇ.
ಹ್ಮ್. ಹ್ಮ್. ಹ್ಮ್.
ಮಾಡ್ತಾಳ್ರಿ ಕುತ್ಕೋನ್ ಕೆಲಸ.
ಮಾಡ್ತಾರ ರಾಟಿ ಹಾಕನ. ಹಂಗೆ ರಾಟಿ ಇರ್ಬೇಕಲ್ಲ.
ಹಾ, ಇಲ್ಲ ಅಕ್ಕಿ ಜರ ಇಂಟ್ರೆಸ್ಟ್ ಬರ್ತದ್ರಿ.
ಬರೇ ಸಾಲಿ ಕಲ್ತ್ರಿ ಏನು? ಹ್ಮ್.
ಬಂದ್ರ ಮಾಡ್ತಾಳ, ಬಂದಿಲ್ಲ ಅಂದ್ರ ಇಲ್ಲ.
ಹ್ಮ್.
ಹಾ.
ಅದಕ್ಕೆ ರಾಟಿ ಅದು ಹಂಗೆ ಎಲ್ಲ ಮನ್ಯಾಗ ರಾಟಿ ಹಾಕ್ತಲ್ಲ ಬೀಳ್ತಾವ.
ಮೋ ಅजून थोडं मोठं घालते का तुला?
ಹ್ಮ್. ರಾಟಿ ಬಿ ಬೀಳ್ತದ, ಕಲಿತಾವ್ ಬಿ.
ಮತ್ರಿ ಮಾಹಿತಿ ಆಗ್ತದ.
ಮಾಹಿತಿ ಬಿ ಆಗ್ತದಲ್ಲ. ಬರೇ ಸಾಲಿ ಕಲ್ತ್ರ ಬಿ ಅದು ಸಾಲಿನೇ, ಅದು ಎಲ್ಲ ಇರ್ಬೇಕು.
ಸಾಲನೇ ಇದ. ಏ ಅಪ್ಪು, ತೂ ರಿಮೋಟ್ ಕುಟ್ಟೆ ಅಲ್ಲಿ ರಿಮೋಟ್ ಕೊಡು.
ಎಲ್ಲಾನು ಇರ್ಬೇಕು.
ಹಾ, किती वर ठेवलो? 12 ठेवलो. ಹಾ, ದಾ ನೀ ದಾ ಹೇಳ್ತೀನಿ, ದಾ ಅಂದ್ರೆ ಬರೋಬ್ಬರಿ ಇರ್ತದ್ರಿ. ಅದು ಮೆತ್ತಗತ್ತಾವ್ರಿ ತಗೋರಿ. ಹಾ,
ನೀವು
ಕೊಡ್ತೀನಿ ರೀ.
ಬರ್ರಿ ಪಾನಿಪುರಿ ತಿನ್ನ ಮತ್ತ. ಆ ರಾತಿಗೆ ಚೊಚ್ಚಿನ ಹೊಟ್ಲೆ ಆತ ಪಾನಿಪುರಿ ಮಾಡಿ ತಿನ್ಸು ಮನ್ಯಾಗ.
ಈ ನಮ್ಮ ಅತ್ತಿನ ಡಲ್ ಅದಾರ ಬರ್ರಿ ಇವತ್ತ.
ಆರಾಮ್ ನನಗೆ ಆರಾಮ್ ತಪ್ಪ್ಯದ, ಏನ್ ಮಾಡ್ತಿ?
ಮಮ್ಮಿದು ಆಮೇಲೆ ಅವ್ರಿಗೆ ಹೆಲ್ತ್ ಅಪ್ಸೆಟ್ ಆಗೈತ್ರಿ, ಆಗ ಹೇಳಿದ್ನಲ್ಲ. ಅದೇ ಹೊರಗೆ ಹೋಗೋದಿತ್ತು, ಕ್ಯಾನ್ಸಲ್ ಆಯ್ತು. ನಮ್ಮ ಅತ್ತಿಯರಿಗೆ 2-3 ದಿನ
ಹ್ಮ್.
ಏನ್ರ ಏನ್ರ ಇಲ್ಲಿ ಅತ್ತಿ ಅವ್ರದಂಗ ದಂದಿನೇ ಬಂದವ್ರಿ.
ಏನಾರ ದಂಧಿನ ಅಂತೇವ್.
ನಿನ್ನೆ ಲೇಟ್ ಆಯ್ತ್ರಿ.
ಹ್ಮ್.
ಇವತ್ತಿದ್ರ ಅಚಾನಕ್ ಇವ್ರದ್ದು ಹೆಲ್ತ್ ಅಪ್ಸೆಟ್ ಆಗ್ಯದ. ಸಾವಕಾಶ ತಗೋಬೈ.
ಇಲ್ಲ, ಚಂದ ಆಗ್ಯಾವ.
ಚಂದ ಆಗ್ಯಾವ್ರಿ.
ಚಂದ ಆಗ್ಯಾವ, ಖರೇನ್ ಚಂದ ಆಗ್ಯಾವ.
ಹಾ, ದೇ
ಹ್ಮ್. ಚಂದ ಆಗ್ಯಾವ, ಪಾಣಿ ಬಿ ಚಂದ ಆಗ್ಯಾವ, ಪುರಿ ಬಿ ಚಂದ ಆಗ್ಯಾವ, ಮೆತ್ತಗಾಗ್ಯಾವ.
ಪೂರಿ ಬಿ ಚಂದ ಆಗ್ಯಾವಲ್ರಿ.
ಹ್ಮ್.
ಹಾ, ಇವು ರೆಡಿಮೇಡ್ ಇದಾಗ್ಯಾವ್ರಿ, ರೆಡಿಮೇಡ್ ಸಿಗ್ತಾವ್ರಿ ಇವು. ತಂದು ಫ್ರೈ ಮಾಡಿದ್ ಮನ್ಯಾಗ 3-4 ತೊಳಿನ ತಂದಿದ್ರಿ.
ಹ್ಮ್. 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 ಇಲ್ಲ.
ಇದಕ್ಕೆ ಏನ್ರ ಹಾಕ್ಲೇನ್ರಿ ಮತ್ತ?
ಇಲ್ಲ, ಬೇಡ.
ಹ್ಮ್ ಹ್ಮ್.
ಸಾಕಲ್ರಿ?
ಬರೋಬ್ಬರಿ ಆಗ್ಯದ. ಹ್ಮ್.
ಕರೆಕ್ಟ್ ಆಗ್ಯದಲ್ಲ?
ಕರೆಕ್ಟ್ ಆಗ್ಯದ.
ಹಾ, ಇನ್ನೊಂದ್ ಸ್ವಲ್ಪ ಹಾಕ್ಲಿ, ಇದ್ರಾಗ ಹಾಕ್ತೀನಲ್ಲ.
ಪುರಿನೂ ಹೊರಗೆ ಬಿರ್ಸು ಬಿರ್ಸು ಇರ್ತಾವ, ಇವು ಚಂದ ಸಿಕ್ಕಾವ.
ಚಂದ ಆಗ್ಯಾವಲ್ರಿ? ಹ್ಞೂ, ಸಾಫ್ಟ್
ಸಾಫ್ಟ್.
ಸಾಫ್ಟ್ ಅವ, ನಿಂತಾಗ ಕಡಕ್ ಇರ್ತಾವ.
ಅದಾವ್ರಿ. ಹಾ,
ಇವು ಸಾಫ್ಟ್ ಅವ ಯಾಕ ಬೈ?
ಸಾಫ್ಟ್ ಅವಲ್ರಿ.
ಸಾಫ್ಟ್. ಹ್ಮ್.
ಇವು ರೆಡಿಮೇಡ್ ಸಿಗ್ತಾವಲ್ರಿ, ಮನ್ಯಾಗ ತಳಸಿದ, ಮನ್ಯಾಗ ತಳಸಿದ್ರಿ, ಪಾಕೆಟ್ ಇಲ್ರಿ.
ತಗೋ ನೀನು. ಹ್ಮ್. ಪಾಕಿಟೆ ಮನ್ಯಾಗ ತಳಸ್ರು ಅವು ಜರ ಬಿರುಸ್ ಬಿರುಸ್ ಇರ್ತಾವ.
ಹೌದಲ್ರಿ? ಇವು ಚಂದ ಅವ್ರಿ.
ಅವು ಇವು ಚಂದ ನೋಡಿ ತಗೋ.
ಹಾ, ಚಂದ ಆಗ್ಯಾವ್ರಿ.
ತಗೋ ನೀನು.
ಇಲ್ಲ, ನಿಮ್ದು ಆಲಿ ನಾ ಹಾಕ ಕುರ್ತಾ ಹಂಗ ಏನಾಗಲ್ರಿ. ನಿಮ್ದು ಆಲಿ ಭರ್ಪೂರ. ಇನ್ನ ಪುರಿ ಯಾವ್ರಿ?
ಹ್ಮ್. ಯಾಕೆ ತಗೋ ನೀ.
ಇಲ್ಲ ಇಲ್ಲ, ಅಲ್ಲಿ ನಾ ನಿಮ್ಗೆ ತುಂಬ ತುಂಬ ಕೊಡ್ತಾ.
ಚಂದನ.
ಹ್ಮ್.
ಪಿಲ್ಲು ಕಸದಲೆ ಕಸದಲೆ.
ಚಂದ ಅದ. ಹ್ಮ್.
थांब ग मम्मी.
ಹೌದೇ?
ಓಕೆ ರೀ ಫ್ರೆಂಡ್ಸ್, ಚಲೋ ಆಗ್ಯವತ್ತು ನೋಡ್ರಿ, ಮಾಡಿದ್ದು ಸಾರ್ಥಕ ಆಯ್ತು. ಈಗ ಪಾನಿಪುರಿ ಪಾರ್ಟಿ ಎಲ್ಲ ಆಗ್ಲಿ, ಮತ್ತೆ ನಿಮ್ ಜೊತೆಗೆ ಆಮೇಲೆ ಸಿಗ್ತೀವಿ.
ನಾವು ಕಂಡ್ರೆ ಬರ್ಬೇಡ್ರಿ.
ಇವ್ರ ಒಪಿನಿಯನ್ನೇ ಮೇನ್ ಇಂಪಾರ್ಟೆಂಟ್ ನಮಗೆ.
ನಾ ಎದ್ದು ಹೋಗ್ತೀನಿ ಇಲ್ಲಿ.
ಹೆಂಗಾಗ್ಯದ್ರಿ?
ಸೂಪರ್, ಮಸ್ತ್ ಆಗ್ಯಾವ ಪಾನಿಪುರಿ, ಚಲೋ ಆಗ್ಯಾವ.
ಅದು ಬರ್ದು ಇಟ್ಕೊಂಡಿರ್ತಾರಲ್ಲ ಪಿ ಡೈಲಾಗ ಹಂಗ.
ಇಲ್ಲ, ಖರ್ನೆ ಪಾನಿಪುರಿ ಚಲೋ ಆಗ್ಯಾವ.
ಇಲ್ಲಾಗ್ಯಾವಲ್ಲ.
ಹ್ಞೂ, ಪಕ್ಕ ಇಟ್ಟಿದ್ರೆ ಇನ್ನೊಂದು ಸ್ವಲ್ಪ ಥಂಡ ಬೇಕಾಗಿ.
ಅದೊಂದು ತಿನ್ರಿ, ಮೌ ಆತದ. ಇದಕ್ಕಿನ್ನ ಚಿಲ್ಡ್ಬೇಕು.
ಹ್ಞೂ.
ಸಾಕ್ರಿ, ಗಂಟಲು ಹಿಡಿತದ ನೋಡ್ರಿ. ಈಗ ನಮ್ಮ ಮೈದ್ನ ಬರಬೇಕಾಗಿತ್ತು, ನಮ್ಮ ಶುಭಮ್ಮ.
ಬ್ಯಾಸ್ಗ್ಯಾಗ.
ಅವ್ ಮಕ್ಕೊಂಡನ್ರಿ ಫ್ರೆಂಡ್ಸ. ಮತ್ತೊಂದಿನ ಶುಭಮ್ ಸಂಬಂಧ ಸ್ಪೆಷಲ್ ಮಾಡ್ತೀನಿ, ನಮ್ಮ ಮಾವರ ಸಂಬಂಧ, ಶುಭಮ್ ಸಂಬಂಧ.
ಬ್ಯಾಸ್ಗ್ಯಾಗ.
ಈಗ ಯಜಮಾನ್ರು ಬಂದಾರ್ರಿ. ಬಿಸಿ ಚಪಾತಿ, ಪಲ್ಯ, ಅನ್ನ, ಸಾರು ಮ್ಯಾಗ ಐತಿ. ಮತ್ತು ಒಂದು ನಾಲ್ಕು ಪಾನಿಪುರಿ ತಿಂದರು.
ಬಾನು ಕಡೆ.
ಒಂದು ನೀ ಜಲ್ದಿ ಬರ್ತದ ಎಲ್ಲ ಆಗ್ತದೆ.
ಇವತ್ತು ಸಾಫ್ ಸಫಾಯಿ ಇತ್ತು, ಅದಕ್ಕಾಗಿ.
ನಮ್ಮ ಮೈದ್ನನು ಬಂದಾನ್ರಿ, ಸಣ್ಣವ
ನಿಮಗೆ
ಸಾಕಪ್ಪ.
ಮಲ್ಲು.
ದಿನ ದಿನ ಜಲ್ದಿ ಬರ್ತಾರ.
ಮತ್ತವಳು ಪುರಿ ಕಲಸಾಗಿದ್ದು ರೀ ಆಗಲೇ, ಮತ್ತು ಪುರಿ ಮಾಡಿದೆ.
ದಾಸ ಹೋದ್ರ ಅಂತ ಬರ್ತಿರ್ತೀನಿ ನಾನು
ಇವನಿಗೆ ಸ್ವಲ್ಪ ಖಾರ ಕಮ್ಮಿ ಬೇಕ್ರಿ ಮಲ್ಲುಗ. ನೆಕ್ಸ್ಟ್ ಟೈಮ್ ಸ್ವಲ್ಪ ಸಪ್ರೇಟ್ ತೆಗ್ದಿಡೋಣ ಮಲ್ಲನ ಸಂಬಂಧ ಖಾರನ. ಸೊ ಇನ್ನೂ ಇಷ್ಟು ಪಾನಿ ಉಳ್ದದ ನೋಡ್ರಿ. ನಮ್ಮ ಮಾವರ್ಗೂ ಕೊಟ್ಟು ಕಳ್ಸಿದೆ, ಪುನಮ್ಮವ್ರ ಪಪ್ಪಾಗ. ಇದಿಷ್ಟ ಅದ ನೋಡ್ರಿ ಫ್ರೆಂಡ್ಸ್. ಶುಭಮ್ದೊಂದು ಅಳಾಳಾಯ್ತು. ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಟೈಮ್ ಮಾಡಮ್.
ಅವ ಅಲ್ಲಿ ಅವ ಮಕ್ಕೊಂಡನು ಕಬಡ್ಡಿಗಿಲ್ಲ.
ಓ, ಟೈಮ್ ಆಗ್ಯದ, ಮುಕ್ಕೋದನವ.
ಮಂದಿ ಕಾಲಕ್ಕೆ ರಾತ್ರಿ ಈಗ.
ಅವ ಏನು ಬಾರಕ್ಕೆ ಮುಕ್ಕೋತಾನ?
ನಂಗೆ ಈಗ ಮುಂಜಾನೆ ಆಗ್ಯದ.
ಬರ್ರಿ, ಮೊದಲು ಪಾನಿಪುರಿ ತಿನ್ನ ನಾವು, ಮತ್ತು ಅವು ಮೆತ್ತಗೆ ಬೀಳ್ತಾವ್ರಿ. ಇವರು ನಮ್ಮ ಇನ್ನೊಬ್ಬ ಮೈದ್ನವ್ರಿ ಓಂಕಾರ ಅಂತೇಳಿ. ಅವರು ಲೇಟ್ ನೈಟ್ ಬಂದರು ಫ್ರೆಂಡ್ಸೇ. ಅವ್ರು ಡ್ಯೂಟಿಗೆ ಹೋಗಿದ್ರು ನೋಡ್ರಿ, ಕಂಪನಿ ಕೆಲ್ಸಿಗ. ಕೆಲಸ ಮುಗಿಸ್ಕೊಂಡು ಬಂದರು. ಸೊ ಪಾನಿಪುರಿ ಎಲ್ಲನೂ ಕೂಡ ಖಾಲಿ ಆಗಿತ್ತು. ಲೇಟ್ ನೈಟ್ ಆಯ್ತು ನೋಡ್ರಿ ಫ್ರೆಂಡ್ಸ್. ಹಾಗಾಗಿ ಗೊತ್ತಿಲ್ಲ ನನಗೆ ಅವ್ರು ಬಂದು ಜಾಯ್ನ್ ಆಗ್ತಾರಂತೇಳಿ. ಸೊ ಎಲ್ಲ ವಾಡದಾಗಿದ್ದಾಗ ಒಬ್ರಿಗೊಬ್ರು ಬಿಟ್ಟು ತಿಂತಾ ಇರಲಿಲ್ಲ ರೀ ಫ್ರೆಂಡ್ಸ. ಒಂಥರ ಏನಂತಂದ್ರೆ ಲೇಟಾಗಿ ನಾವೇ ಮುಕ್ಕೊಳೋದು ನಮ್ಮ ವಾಡ್ಯದೊಳಗೆ. ಹಾಗಾಗಿ ನಮ್ಮದೇ ಒಂದು ಮನೆ ಬಾಕ್ಲಿ ಚಲೋ ಇರ್ತಿತ್ತು. ಯಜಮಾನ್ರು ಮೈದುನರು ಮಾತಾಡ್ಕೊಂಡು ಕೂತಾರ. ನಂದು ವೀಡಿಯೋ ಎಡಿಟ್ ಮಾಡಿದ್ದಿತ್ತು ರೀ, ಸೇವ್ ಕೊಟ್ಟು ವೀಡಿಯೋ ಅಪ್ಲೋಡ್ ಮಾಡ್ದಿತ್ತು. ನನಗೂ ಸ್ವಲ್ಪ ಲೇಟ್ ಆಕಿತ್ತು ಅಂತೇಳಿ ನಾನು ಅವ್ರ ಜೊತೆಗೆ ಕುಂತಿದ್ದೆ ನೋಡಿರಿ ಫ್ರೆಂಡ್ಸ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ, ಬಾಯ್.